ನೂತನ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತು ನೂತನ ಸಂಸದರಾದ ಡಾಕ್ಟರ್ ಮಂಜುನಾಥ್ ರವರಿಗೆ ಅಭಿನಂದನೆ ಸಲ್ಲಿಸಿದ ಕೆ ಹನುಮಂತರಾಯಪ್ಪ. ಬೆಂಗಳೂರು ಉತ್ತರ ಲೋಕಸಭಾ ನೂತನ ಸಂಸದರು ಮತ್ತು ಕೇಂದ್ರ ಸರ್ಕಾರದ ರಾಜ್ಯ ರೈಲ್ವೆ ಇಲಾಖೆ ನೂತನ ಸಚಿವರಾದ ಶೋಭಾ ಕರಂದ್ಲಾಜೆರವರು ಮತ್ತು ಬೆಂಗಳೂರು ಗ್ರಾಮಾಂತರ ನೂತನ ಸಂಸದರಾದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರಿಗೆ ಜೆಡಿಎಸ್ ಹಿರಿಯ ಮುಖಂಡರಾದ ಅಂದಾನಪ್ಪನವರ ನಿವಾಸದಲ್ಲಿ ನಡೆದ ಅದ್ದೂರಿ ಅಭಿನಂದನಾ ಸಮಾರಂಭದಲ್ಲಿ ಬಾಗಲಗುಂಟೆ ವಾರ್ಡ್ ಜೆಡಿಎಸ್ ಅಧ್ಯಕ್ಷರಾದ ಕೆ ಹನುಮಂತರಾಯಪ್ಪನವರು ತಮ್ಮ ಹಲವಾರು ಬೆಂಬಲಿಗರೊಂದಿಗೆ ಬೃಹತ್ ಹೂಮಾಲೆ ಹಾಕಿ ಸನ್ಮಾನಿಸುವ ಮೂಲಕ ಮತ್ತು ಫಲಪುಷ್ಪ ನೀಡುವ ಮೂಲಕ ಅಭಿನಂದನೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಶಾಸಕರಾದ ಎಸ್ ಮುನಿರಾಜರವರಿಗೂ ಸಹ ಕೆ ಹನುಮಂತರಾಯಪ್ಪನವರು ಸನ್ಮಾನಿಸುವ ಮೂಲಕ ಗೌರವ ಸಲ್ಲಿಸಿದರು.
ಈಗ ಹನುಮಂತರಾಜರು ಮಾಡ್ತಾ ಇದ್ದಾರೆ ಬಾವುಟ ಮಾಡು. ಬಾವುಟ ಆದ್ಮೇಲೆ ಸುಂಕದಕಟ್ಟೆ ಲೋಕೇಶ್ ಅವರು. ಡಾಕ್ಟರ್ ಸಿ.ಎನ್. ಮಂಜುನಾಥ್ ರವರು ವೇದಿಕೆ ಬರ್ತಾ ಇದ್ದಾರೆ. ಅವರ ಜೊತೆಯಲ್ಲಿ ಅವರ ಧರ್ಮಪತ್ನಿಯವರಾದಂಥ ಶ್ರೀಮತಿ ಅನಸೂಯಕ್ಕನವರು ಸಹ ಬರ್ತಾ ಇದ್ದಾರೆ. ಸ್ಥಳಾವಕಾಶ ಮಾಡ್ಕೊಡಿ, ಯಾರು ವೇದಿಕೆ ಮೇಲೆ ಬರಬೇಡಿ ಆಗ್ಲೇ.